Good morning to my all subscribers and viewers and my D X N family. ಪ್ರತಿನಿತ್ಯ ನಾನು ಆರೋಗ್ಯ ಮತ್ತು ಡಿಎಕ್ಷನ್ ಕಂಪನಿಯ ಪ್ರಾಡಕ್ಟ್ಗಳು ಹಾಗೂ ಕಂಪನಿಯ ಬಗ್ಗೆ ಹೇಳ್ತಾ ಇರ್ತೀನಿ. ಕೆಲವರಿಗೆ ಅದು ಬೇಸರ ತರಬಹುದು ಅಂತ ನನಗನಿಸ್ತದ. ಯಾಕಂದ್ರ ಹೋಳಿಗೆ ಅಥವಾ ಒಬ್ಬಟ್ಟು ಪ್ರತಿನಿತ್ಯ ತಿನ್ಲಿಕ್ಕೆ ಶುರು ಮಾಡಿದೀವಪ್ಪ ಅಂತಂದ್ರ ಅದು ಕೂಡ ನಮಗ ಬೇಡವಾಗಬಹುದು. ಅದಕ್ಕೋಸ್ಕರ ನಾನು ಇವತ್ತ ಆ ಮಾನಸಿಕ ಆರೋಗ್ಯ ಅನ್ನೋದು ಹೇಗಿರ್ಬೇಕು, ಹೇಗಿದ್ರೆ ಒಳ್ಳೆಯದು ಅನ್ನೋದ್ರ ಬಗ್ಗೆ ಒಂದಷ್ಟು ತಮ್ಮ ಜೊತೆ ಚರ್ಚೆ ಮಾಡಬೇಕು ಅಂತ ಮಾಡಿದ್ದೇನೆ. ಮಾನಸಿಕ ಆರೋಗ್ಯ ಅನ್ನೋದು ಬಹಳ ಮುಖ್ಯ. ಮಾನಸಿಕ ಆರೋಗ್ಯ ಮತ್ತು ದೈಹಿಕ ಆರೋಗ್ಯ ಎರಡೂ ಆರೋಗ್ಯ ಇದ್ರೆ ಮಾತ್ರ ನಾವು ಆರೋಗ್ಯವಂತರಾಗಿರ್ತೀವಿ. ತಮಗೀಗಾಗಲೇ ನಾನು ಬಾಳು ಮಾಮ ಅವರ ಬಗ್ಗೆ ಒಂದು ಮೂರು ವಿಡಿಯೋಗಳನ್ನ ಮಾಡಿದ್ದೀನಿ. ನನ್ನ ಸ್ಕ್ರೀನ್ ಅಲ್ಲಿ ಇದಾರೆ ನೋಡ್ರಿ, ಬಾಳು ಮಾಮ ಮತ್ತು ಅವರ ಧರ್ಮಪತ್ನಿ ಇಬ್ರು ನನ್ನ ಹಿಂದಿನ ಸ್ಕ್ರೀನ್ ಅಲ್ಲಿ ಇದ್ದಾರೆ. ನಮ್ಮ ಬಾಳು ಮಾಮ ಅವರು ನಿಜವಾಗಲೂ ಅದ್ಭುತ ಪವಾಡ ಪುರುಷರು. ಅದರೊಳಗೇನು ಎರಡು ಮಾತು ಇಲ್ವೇ ಇಲ್ಲ. ನಿಯತ್ತು ಹಾಗೂ ಪ್ರಾಮಾಣಿಕತನ ಇವು ಎರಡು ಇದ್ವಪ್ಪ ಅಂದ್ರೆ ಭಗವಂತ ನಿಮ್ ಹಿಂದೆ ಇರ್ತಾನೆ ಯಾವಾಗ್ಲೂ ಅಂತ ಹೇಳ್ತಾರ ಅವರು. ಪರಮಾತ್ಮ ಯಾವಾಗ್ಲೂ ನಿಮ್ ಜೊತೆಗೆ ನಿಮ್ ಬೆನ್ನಿಗೆ ನಿಂತಿರ್ತಾನ, ಆದ್ರೆ ನಿಮ್ಮ ಹತ್ರ ನಿಯತ್ತು ಮತ್ತು ಪ್ರಾಮಾಣಿಕತನ ಇವು ಎರಡು ಇರಬೇಕು ಅಂತ ಹೇಳ್ತಾರ ಅವ್ರು. ಇವು ಎರಡು ಇರ್ಲಿಲ್ಲ ಅಂದ್ರ ಭಗವಂತ ನಿಮಗ ಯಾವ ಸಹಾಯಕ್ಕೂ ಬರಲ್ಲ. ನೀವು ಮಾಡುವ ತಪ್ಪುಗಳಿಂದಾಗಿ ನೀವು ವಿಪರೀತವಾದ ತೊಂದರೆಗಳನ್ನ ಅನುಭವಿಸ್ತೀರಿ. ಅದಕ್ಕ ನೀವೆಲ್ಲ ನಿಯತ್ಲಿಂದ ಇರ್ರಿ, ಪ್ರಾಮಾಣಿಕರಾಗಿರ್ರಿ, ಸುಳ್ಳು ಹೇಳ್ಬ್ಯಾಡ್ರಿ, ಸತ್ಯವನ್ನೇ ನುಡೀರಿ ಅಂತ ಮ್ಯಾಲಿನ ಮೇಲೆ ಮ್ಯಾಲಿನ ಮೇಲೆ ಹೇಳ್ತಾನೆ ಇರ್ತಾರ ಅವ್ರು. ಬಾಳು ಮಾಮ ಅವರು ಕರ್ನಾಟಕ ಮತ್ತು ಮಹಾರಾಷ್ಟ್ರ ಬಾರ್ಡರ್ದೊಳಗ ಜನ್ಮ ತಾಳಿದಂತ ಒಬ್ಬ ಮಹಾನ್ ಪವಾಡ ಪುರುಷ ಏನ್ರಿ. ಅವ್ರ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ತಿಳ್ಕೊಳ್ಳೋಣ. ಅವರು ಹುಟ್ಟಿದ್ದು ಎಲ್ಲಿ ಮತ್ತ ಅವ್ರ ತಂದೆ ತಾಯಿ ಯಾರು ಅನ್ನುವಂಥ ಕೆಲವು ವಿಚಾರಗಳನ್ನ ನಾವು ತಿಳ್ಕೊಳ್ಳೋಣ. ಪವಾಡ ಪುರುಷ ಬಾಳು ಮಾಮ ಅವರು ಹದಿನೆಂಟು ನೂರ ತೊಂಬತ್ತೆರಡರಲ್ಲಿ ಅಕ್ಟೋಬರ್ ಮೂರು ಹದಿನೆಂಟುನೂರ ತೊಂಬತ್ತೆರಡು ಅಕ್ಟೋಬರ್ ಮೂರರಂದು ಕರ್ನಾಟಕದ ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ಅಕ್ಕೋಲ್ ಅಕ್ಕೋಲ್ ಅನ್ನುವಂತಹ ಗ್ರಾಮದಲ್ಲಿ ಕುರುಬ ಕುಟುಂಬದಲ್ಲಿ ಜನನವನ್ನು ತಾಳಿದರು ಇವರು.
ಮತ್ತ ಅವ್ರ ತಂದೆ ಹೆಸರು ಮಾಯಪ್ಪ, ತಾಯಿ ಹೆಸರು ಸುಂದರ ಅಂತ, ಸುಂದರಮ್ಮ ಅಂತ. ಸಣ್ಣ ವಯಸ್ಸಿನಲ್ಲಿಯೇ ಧ್ಯಾನದಲ್ಲಿ ಆಸಕ್ತಿ ಬೆಳೆಸ್ಕೊಂಡ್ರು ಇವರು. ಧ್ಯಾನ ಮಾಡೋದ್ರೊಳಗೆ ಆಸಕ್ತಿ ಬೆಳೆಸ್ಕೊಂಡ್ರು. ಕುರಿ ಕಾಯುವ ಕೆಲಸವನ್ನು ಕೈಕೊಂಡ್ರು. ಕುರಿ ಕಾಯುವುದ ನನ್ನ ಮುಖ್ಯ ಕರ್ತವ್ಯ ಅಂತ ತಿಳ್ಕೊಂಡು ಅದನ್ನೇ ಅವರು ಪರಿಪಾಲಿಸಿದರು. ನಂತರ ತನ್ನ ಸಂಬಂಧಿಕರ ಸಹವಾಸದಿಂದ ಕುರಿಗಳನ್ನು ಸಾಕಲು ಪ್ರಾರಂಭಿಸಿದರು. ಬಳಿಕ ಸಹಾಯ ಬೇಡಿ ಬಂದವರಿಗೆ ಪವಾಡ ಮಾಡುವ ಮೂಲಕ ಜನರ ಕಷ್ಟಗಳನ್ನು ನಿವಾರಿಸುತ್ತಾ ನಡೆದರು. ಇವರು ಜನನ ಬಾಳುಮಾಮ ಹತ್ತೊಂಬತ್ ನೂರ ಎಂಬತ್ತೆರಡು ಅಕ್ಟೋಬರ್ ಮೂರು. ಪೋಷಕರು ತಂದೆ ಮಾಯಪ್ಪ ಮತ್ತು ತಾಯಿ ಸುಂದರ. ಅವರ ಕುಟುಂಬ ಕುರುಬ ಸಮಾಜದ್ದು. ಮತ್ತವರು ಚಿಕ್ಕೋಡಿ ತಾಲೂಕಿನ ಅಕ್ಕೋಲ್ ಗ್ರಾಮದಲ್ಲಿ ತಮ್ಮ ಬಾಲ್ಯವನ್ನು ಕಳೆದರು. ಅಕ್ಕೋಲ್. ಬಾಳುಮಾಮ ಕುರಿ ಕಾಯುವ ಕೆಲಸ ಮಾಡಿಕೊಂಡು ಬದುಕಿದ್ದಕ್ಕೂ ಬದುಕಿನುದ್ದಕ್ಕೂ ಕುರಿ ಹಾಲಿನಿಂದ ಜನರ ಕಣ್ಣು ಉಜ್ಜಿದ ಪವಾಡ, ಪ್ರವಾಹ ಪ್ರವಾಹವನ್ನು ಕಂಬಳಿಯಿಂದ ಓಡಿಸಿದ ಪವಾಡ ಮತ್ತು ಭೂತದ ಕಾಟವನ್ನು ಪರಿಹರಿಸಿದಂತಹ ಹಲವು ಪವಾಡಗಳನ್ನು ಮಾಡುವ ಮೂಲಕ ಜನರ ಕಷ್ಟಗಳನ್ನು ನಿವಾರಿಸಿದರು. ಮತ್ತವರು ಮಹಾರಾಷ್ಟ್ರದ ಆದಂಪುರದಲ್ಲಿ ತಮ್ಮ ದೇಹ ತ್ಯಾಗ ಮಾಡಿದರು. ಅಲ್ಲೇ ಬಹಳ ದೂರ ಇಲ್ಲದು, ಆ ಅಕ್ಕೋಲ್ದಿಂದ ಒಂದು ನಲವತ್ ನಲವತ್ತೈದು ಕಿಲೋಮೀಟರ್ ಮ್ಯಾಗ ಅದು ಮಹಾರಾಷ್ಟ್ರದಾಗ ಬರ್ತದ. ಅದಕ್ಕ ಆದಂಪುರ ಅಂತ ಹೇಳ್ತಾರ. ಅಲ್ಲಿ ಅವರು ದೇಹ ತ್ಯಾಗವನ್ನು ಮಾಡಿದ್ರು. ತಮ್ಮ ತಮ್ಮ ಕೊನೆ ಉಸಿರನ್ನ ಎಳೆದ್ರು. ಆಮೇಲೆ ಅವರು ಪವಾಡ ಮಾಡಿದಂತಹ ಸ್ಥಳಗಳು, ಬಾಳುಮಾಮ ತನ್ನ ಚಟುವಟಿಕೆಗಳ ಮೂಲಕ ಕರ್ನಾಟಕ ಮತ್ತು ಮಹಾರಾಷ್ಟ್ರ ಎರಡೂ ಕಡೆಯ ಭಕ್ತರನ್ನು ಅವರು ಗಳಿಸಿಕೊಂಡ್ರು. ಅವರ ಪವಾಡಗಳ ಕಾರಣದಿಂದಾಗಿ ಆದಂಪುರದಲ್ಲಿ ಅವರಿಗೆ ಭಕ್ತರಿಂದ ಒಂದು ದೇವಾಲಯವನ್ನು ನಿರ್ಮಿಸಲಾಗಿದೆ. ಅಲ್ಲಿ ಪ್ರತಿ ವರ್ಷವೂ ಜಾತ್ರೆ ನಡೆಯುತ್ತದೆ. ಅಲ್ಲಿ ಬಹಳ ಸುಂದರವಾದ ದೇವಾಲಯವನ್ನು ನಿರ್ಮಾಣ ಮಾಡ್ಯಾರ. ನಾನು ಮತ್ತು ನನ್ನ ಕುಟುಂಬದ ಎಲ್ಲಾ ಸದಸ್ಯರು ಸೇರ್ಕೊಂಡು ನಾವು ಅಕ್ಕೋಲಿಗೂ ಹೋಗಿದ್ವಿ. ಅವರ ಜನ್ಮಸ್ಥಳವನ್ನು ಕೂಡ ನೋಡಿದ್ವಿ. ಹಾಗೆ ನಾವು ಆದಂಪುರಕ್ಕೆ ಹೋಗಿ ಅವರ ದೇವಸ್ಥಾನವನ್ನು ಕೂಡ ದರ್ಶನ ಮಾಡಿದ್ವಿ. ಬಹಳ ಸುಂದರವಾದಂತಹ ದೇವಸ್ಥಾನದ. ಕರ್ನಾಟಕ, ಮಹಾರಾಷ್ಟ್ರ ಮತ್ತು ಆಂಧ್ರ ಪ್ರದೇಶದ ಸಾವಿರಾರು ಜನ ಭಕ್ತರು ಈ ದೇವಸ್ಥಾನಕ್ಕೆ ಬಂದು ಭೇಟಿ ಕೊಡ್ತಾರೆ. ಅವರ ತಂದೆ ತಾಯಿಗಳು ಬಹಳ ದೈವಿ ಭಕ್ತರಾಗಿದ್ರು. ಅವರ ತಾಯಿ ಪಂಢರಪುರದ ವಿಠ್ಠಲ ದೇವರ ಪರಮ ಭಕ್ತೆ. ಅವರು ಗಂಡ ಹೆಂಡತಿ ಇಬ್ರು ಸೇರ್ಕೊಂಡು ತಮ್ಮ ಊರ್ಲಿಂದ ಅಕ್ಕೋಲ್ನಿಂದ ಪಂಡ್ರಾಪುರಕ್ಕೆ ನಡ್ಕೋತ ಹೋಗಿರ್ತಾರ. ಅಂಥವರ ಗರ್ಭದಲ್ಲಿ ನಮ್ಮ ಬಾಳುಮಾಮ ಅವರು ಜನಿಸ್ತಾರ. ಅವರು ಸಣ್ಣ ಪುಟ್ಟ ಪವಾಡ ಅಲ್ಲ ಅವರು, ಏ ಒಂದಲ್ಲ ಎರಡಲ್ಲ, ನನ್ನ ತಿಳಿದ ಮಟ್ಟಿಗೆ ಒಂದು ಐದಾರು ನೂರು ಪವಾಡಗಳನ್ನು ಮಾಡ್ಯಾರ ಅವ್ರು.
ನಾನು ಪ್ರತಿನಿತ್ಯ ತಪ್ಪದೆ ಕನ್ನಡದಲ್ಲಿ ಬರ್ತಕ್ಕಂತಹ ಪವಾಡ ಪುರುಷ ಬಾಳುಮಾಮ ಅನ್ನುವಂತಹ ಧಾರಾವಾಹಿಯನ್ನ ನಾನು ನೋಡ್ತಾ ಇರ್ತೀನಿ. ಬಹಳ ಅಚ್ಚುಮೆಚ್ಚಿನ ಧಾರಾವಾಹಿ ಅದು ನನಗ. ಯಾಕಂದ್ರ ಅವ್ರದ್ದು ಫಿಲಾಸಫಿ ಬಹಳ ಸಿಂಪಲ್ ಅಂತ ಹೋದ ನಾನು ವಿಡಿಯೋದೊಳಗನೆ ಹೇಳಿನಿ. Very simple philosophy. ನಿಯತ್ತು ಹಾಗೂ ಪ್ರಾಮಾಣಿಕತನ ನಿಮ್ಮ ಹತ್ರ ಇದ್ರೆ ಪರಮಾತ್ಮ ನಿಮ್ ಹಿಂದೆ ಬೆನ್ನ ಹತ್ತಿ ಬರ್ತಾನ, ಸದಾ ನಿಮ್ ಬೆನ್ನಿಗೆ ನಿಂತಿರ್ತಾನ ಅಂತ ಹೇಳ್ತಾರ ಅವ್ರು. ಆದ್ರ ನೋಡ್ರಿ, ಆ ನಿಯತ್ತು ಹಾಗೂ ಪ್ರಾಮಾಣಿಕತನ ಅವೆರಡನ್ನು ನಾವು ಉಳಿಸಿಕೊಳ್ಳಿಕ್ಕೆ ಬೆಳೆಸಿಕೊಳ್ಳಿಕ್ಕೆ ತಯಾರಿಲ್ಲ. ಹೇ, ಅದ್ರಾಗ ಏನೈತ್ ಬಿಡೋ ಮಾರಾಯ, ಹೊಟ್ಟಿಗೆ ಹಾಕಿದ್ದಲ್ಲ ಬಟ್ಟಿಗೆ ಕೊಟ್ಟಿದ್ದಲ್ಲ, ಹಾ ಅದೇನು ಉಪಯೋಗ ಇಲ್ಲ ಅನ್ನೋ ಮನೋಭಾವನೆ ಒಳಗ ಇದೀವಿ ನಾವು ಇವತ್ತಿಗೂ. ಆದ್ರೆ ಅವರು ಮಾಡಿದ ಪವಾಡಗಳು ಒಂದಲ್ಲ ಎರಡಲ್ಲ, ಅಬಾಬಾಬಾಬಾಬಾ. ಆ ಇವರು ಮುಳ್ಳಿನ ಗಿಡದ ಮೇಲೆ ಹಾಗೆ ಮಲ್ಕೊಂಡ್ಬಿಡ್ತಿದ್ರಂತ, ಮೈಗೆ ಮುಳ್ಳ ಚುಸ್ತಿರ್ಲಿಲ್ಲ ಏನ್ರಿ. ಇವರ ತಾಯಿ ತಂದಿ ಇವ್ರನ್ನ ಜೋಪಾನ ಮಾಡಿದ್ರು. ಒಂದ ಎಂಟ್ ಹತ್ತು ವರ್ಷ, ಬಹಳ ಅಂದ್ರೆ ಹನ್ನೆರಡು ವರ್ಷ ಆಗುತ್ತನೂ ಇರ್ಬೋದು ಅವ್ರ ಮನಿಯೊಳಗ. ಅವ್ರ ತಂದೆಯವರು ಒಂದ್ ಚೂರ ಮುಂಗೋಪಿಗಳು ಅವರು. ಆಮೇಲೆ ಅವರ ಅಕ್ಕನ ಮಗಳನ್ನ ಮದುವೆ ಆಗಂತ ಒತ್ತಾಯ ಮಾಡಿದ್ರು. ಬಾಳು ಮಾಮ ಅವರ ಅಕ್ಕನ ಮಗಳು ವಯಸ್ಸಿಗೆ ಬಂದಿದ್ಲು, ಆಕಿನ ಮದುವೆ ಆಗುವಂತ ಒತ್ತಾಯ ಮಾಡಿದ್ರು. ಅಕ್ಕನ ಗಂಡ ಬಹಳ ಒತ್ತಾಯ ಮಾಡಿದ, ಇಲ್ಲೋ ನೀ ಮದುವೆ ಆಗು ನನ್ನ ಮಗಳನ್ನ ಅಂತ. ಅವಾಗ ಮಾಮ ನೋಡು, ನಾನು ನಿನ್ನ ಮಗಳನ್ನ ಮದುವೆ ಆದೆ ಅಂದ್ರ ನನ್ನ ಮದುವೆ ದಿವ್ಸನ ಅವತ್ತ ನೀ ಸಾಯ್ತೀವೋ ಅಂತಂದ. ಆದ್ರೆ ಅವ ಏನೋ ಹುಡುಗ ಹಂಗ ಸುಮ್ ಹೇಳ್ತಾನೆ ಅವ ಹುಚ್ಚುರ್ಗತೆ ಅಂತ ತಿಳ್ಕೊಂಡು ಅದನ್ನ ನಂಬಲಿಲ್ಲ ಅವರು. ಅಂದ್ರ ಅವ್ರ ಅಕ್ಕನ ಗಂಡ ಅವರು ನಕ್ಕು ಹೇಳಿದ್ರಂತೆ, ನನ್ನ ಮಗಳ ಮದುವೆ ಆಗುವ ಮರೆ, ಏನ್ ನಾ ಸತ್ರೇನು ಇದ್ರೇನು ಅಂತ ಅಂದ್ರಂತ. ಆದ್ರ ಅವ್ರ ಬಾಯಿ ಬಹಳ ಖರೆ ನುಡಿತಿದ್ರು ಅವ್ರು, ಬಾಳು ಮಾಮ ಅವರು. ಅವ್ರು ಹೇಳ್ದಂಗನ ಆಯ್ತು. ಅವತ್ತ ಒತ್ತಾಯ ಮಾಡಿ ಬೇಡ ಬೇಡ ಒಲ್ಲೆ ಒಲ್ಲೆ ಅಂದ್ರು ಅವರಿಗೆ ತಮ್ಮ ಮಗಳನ್ನ ಗಂಟು ಹಾಕಿ ಮದ್ವಿ ಮಾಡಿದ್ರು. ತಾಳಿ ಕಟ್ಟಿದ ಕೆಲವೇ ಗಂಟೆಗಳಲ್ಲಿ ಅವರ ಮಾವ ಬಹಳ ಕಷ್ಟದಿಂದ ಆ ಪ್ರಾಣವನ್ನ ಬಿಟ್ಟ. ಯಾವಾಗ ಅವ ಪ್ರಾಣವನ್ನ ಬಿಟ್ಟ ಅವಾಗ ಅವ್ರ ಅಕ್ಕಗ ಇವನ್ ಮೇಲೆ ಬಹಳ ಸಿಟ್ಟು ಬಂತು, ನನ್ನ ಗಂಡನ ಬಲಿ ತಗೊಂಡಂತಾವ ಅಂತ ತಿಳ್ಕೊಂಡು. ಆದ್ರ ಈ ಬಾಳು ಮಾವ ಅವರು ಹೇಳಿದ್ದು ಅವ್ರಿಗೆ ಅರ್ಥ ಆಗ್ತಿರ್ಲಿಲ್ಲ. ಬರೀ ತಮ್ಮ ಒಂದು ಹಠ, ತಮ್ಮದೇ ಆದಂತಹ ಒಂದು ವಾದ ಅವ್ರದ್ದು. ಏನ್ ಇವ ನನ್ನ ಗಂಡನ್ ಸಾಯ ಹೊಡೆದ ಅನ್ನೋದು ಒಂದೇ ಅವ್ರ ತಲೆಯಾಗಿತ್ತ ವಿನಃ ಮದ್ವಿ ಮಾಡಬಾರ್ದಾಗಿತ್ತು ಅನ್ನುವಂತ ವಿಚಾರ ಮಾಡ್ಲಿಲ್ಲ ಅವರು. ಏನ್ರಿ, ಕೊನೆಗೆ ಬಹಳ ಆಶ್ಚರ್ಯದ ಸಂಗತಿ ಏನು ಅಂತಂದ್ರ, ಬಾಳುಮಾಮ ಅವರು ನಾನು ಕಂಡುಕೊಂಡಂಗ ಅವ್ರು ಯಾವಾಗ್ಲೂ ನಿಯತ್ತು ಮತ್ತು ಪ್ರಾಮಾಣಿಕತನ ಇತ್ತಂದ್ರ ಮಾತ್ರ ಅದನ್ನು ಸ್ವೀಕಾರ ಮಾಡ್ತಿದ್ರು, ಇಲ್ಲ ಅಂದ್ರೆ ಅದರಿಂದ ದೂರ ಇರ್ತಿದ್ರು ಅವರು.
ಹೀಗಾಗಿ ಅವರಿಗೆ ಮನೆಯೊಳಗಾಗಲಿ ಮನೆತನದೊಳಗಾಗಲಿ ಆ ನಿಯತ್ತು ಮತ್ತು ಪ್ರಾಮಾಣಿಕತನ ಸಿಗಲಿಲ್ಲ ಅವರಿಗೆ. ಹೀಗಾಗಿ ಅವರು ನಿಧಾನವಾಗಿ ಮನೆಯಿಂದ ದೂರ ಆಗಿ ಒಂದು ಸಣ್ಣ ಪಂಗಡ ಕಟ್ಟಿಕೊಂಡು, ತಾವು ತಮ್ಮ ಸಂಗಾತಿಗಳು ಒಂದು ಮೂರ್ನಾಲ್ಕು ಮಂದಿ ಕಟ್ಟಿಕೊಂಡು ಅವರು ಊರಿಂದ ಊರಿಗೆ, ಊರಿಂದ ಊರಿಗೆ, ಊರಿಂದ ಊರಿಗೆ ಕುರಿಗಳನ್ನ ಕಾಯುವ ಕಾಯಕವನ್ನ ಮಾಡ್ಲಿಕ್ಕೆ ಆರಂಭ ಮಾಡಿದ್ರು. ಅದರಲ್ಲೇ ಅವರು ಆನಂದವನ್ನು ಪಟ್ರು. ಮೂಕ ಪ್ರಾಣಿಗಳಿಗೆ ನೀವು ಕಾಳಜಿ ಮಾಡ್ರಿ, ಅವಕ್ಕ ನೀರ್ ಕುಡಿಸ್ರಿ, ಅವಕ್ಕ ಹೊಟ್ಟಿಗೆ ಆಹಾರ ಕೊಡ್ರಿ, ನಿಯತ್ಲಿಂದ ಇರ್ರಿ, ಪ್ರಾಮಾಣಿಕವಾಗಿ ಜೀವನ ಮಾಡ್ರಿ, ಪರಮಾತ್ಮ ಯಾವಾಗಲೂ ನಿಮ್ ಜೊತೆನೆ ಇರ್ತಾನ ಅನ್ನುವಂತಹ ಮಾತನ್ನ ಹೇಳ್ತಾ ಇದ್ರು ಅವರು. ಅದೇ ರೀತಿಯಾಗಿ ನಿಯತ್ತು ಹಾಗೂ ಪ್ರಾಮಾಣಿಕತನ ಯಾರ ಹತ್ರ ಇರ್ತಿತ್ತು ಅಂಥವ್ರನ್ನ ಬಹಳ ಪ್ರೀತಿ ಮಾಡ್ತಿದ್ರು, ಹತ್ರ ಕರಿತಿದ್ರು, ಅವರಿಗೆ ಅವ್ರ ಹತ್ರ ಹೋಗಿ ಅವ್ರ ಇದ್ದಲ್ಲೇ ಹೋಗಿ ಅವರಿಗೆ ಸಹಾಯ ಮಾಡ್ತಿದ್ರು. ಅವರ ಬದುಕಿನಲ್ಲಿ ಇದ್ದಂತಹ ಕಷ್ಟ ನಷ್ಟಗಳನ್ನ, ನೋವು ಸಂಕಟಗಳನ್ನ ನಿವಾರಣೆ ಮಾಡ್ತಾ ಇದ್ರು. ಅವ್ರು ಹೇಳ್ದಂಗ ನಡೀತಿತ್ತು. ಅಂತ ಒಬ್ಬ ಅದ್ಭುತ ವ್ಯಕ್ತಿ ನಮ್ಮ ಆ, ಪವಾಡ ಪುರುಷ ಬಾಳು ಮಾಮ ಅವರು ಅಂತ ಹೇಳಿಕ್ ಇಷ್ಟಪಡ್ತೀನಿ. ನನಗ ಅವ್ರು ಬಹಳ ಇಷ್ಟ ಆಗ್ಯಾರ. ಯಾಕಂದ್ರೆ ವೆರಿ ಸಿಂಪಲ್ ಪರ್ಸನ್, ಬಹಳ ಸಿಂಪಲ್ ಆಗಿ ಇದ್ರು ಅವರು. ಬಹಳ ಸರಳವಾದಂತಹ ಜೀವನ, ಆಡಂಬರ ಜೀವನ ಅಲ್ಲ ಅವ್ರದ್ದು. ಆದ್ರ ಅವರು ಹೇಳುವ ಪ್ರತಿ ಮಾತುಗಳು ಕೂಡ ಸತ್ಯವಾಗಿದ್ದವು. ಅದಕ್ಕೋಸ್ಕರ ದಯವಿಟ್ಟು ನಾವು ಕೂಡ ಬಾಳ ಬಾಳು ಮಾಮ ಅವರು ಹೇಳಿದಂಗ ನಿಯತ್ತು ಹಾಗೂ ಪ್ರಾಮಾಣಿಕತನಗಳನ್ನ ಬೆಳೆಸಿಕೊಳ್ಳೋಣ, ಅವುಗಳ ಮಹತ್ವವನ್ನ ಅರ್ಥ ಮಾಡ್ಕೊಳ್ಳೋನು, ನಾವು ಒಳ್ಳೆಯವರಾಗಿರೋನು ಅನ್ನುವಂತಹ ಮಾತನ್ನ ಹೇಳ್ತಾ ನನ್ನ ಮಾತನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ sir. Thank you sir, thank you very much.